ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಕುರಿತು ಅಪಮಾನಕರವಾಗಿ ಮಾತನಾಡಿರುವ ಕೇಂದ್ರ ಸರ್ಕಾರದ ಗೃಹ ಸಚಿವ ಮನುವಾದಿ ಅಮಿತ್ ಶಾ ಅವರನ್ನ ಸಚಿವ ಸಂಪುಟದಿಂದ ವಜಾಗೊಳಿಸಿ ಬಂಧಿಸುವಂತೆ ಆಗ್ರಹಿಸಿ ಬೀದರ್ ನಗರದಲ್ಲಿ ಸ್ವಾಭಿಮಾನಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಾದಿಗಳ ಹೋರಾಟ ಸಮಿತಿ ಜಿಲ್ಲಾ ಘಟಕ ಬೀದರ್ ವತಿಯಿಂದ ಬೀದರ್ ಬಂದ್ ಮಾಡುವುದರ ಮುಖಾಂತರ ಒತ್ತಾಯ ಮಾಡಲಾಯಿತು. ಉಮೇಶ್ ಸೊರಳಿಕರ್ ನೇತೃತ್ವದ ಬೀದರ್ ಬಂದ್ ಕರೆ ಹಿನ್ನೆಲೆ ಇಡೀ ಬೀದರ್ ಸ್ತಬ್ಧವಾಗಿದ್ದಂತೂ ನಿಜ. ಶಾಲಾ ಕಾಲೇಜು ಬಂದ್ ಘೋಷಣೆ ಹಿನ್ನೆಲೆ ಶಾಲಾ ಕಾಲೇಜು ಕೂಡ ಬಂದ್ ಆಗಿದ್ವು. ಇನ್ನು ಎಸೆನ್ಷಿಯಲ್ ಅಂದರೆ ಅವಶ್ಯಕ ಅತ್ಯವಶ್ಯಕವಾಗಿರುವ ಕ್ಲಿನಿಕ್, ಆಸ್ಪತ್ರೆ, ಮೆಡಿಕಲ್ ಸ್ಟೋರ್, ಅಲ್ಲಿ ಇಲ್ಲಿ ಒಂದಿಷ್ಟು ತರಕಾರಿ ಹಾಗೂ ಕಿರಾಣ ಅಂಗಡಿ ಹೊರತುಪಡಿಸಿದ್ರೆ ಎಲ್ಲ ಅಂಗಡಿ ಮುಗ್ಗಟ್ಟುಗಳು, ವ್ಯಾಪಾರ ವಹಿವಾಟುಗಳು ಎಲ್ಲವೂ ಕೂಡ ಬಂದ್ ಆಗಿದ್ದವು. ಕೇಂದ್ರ ಬಸ್ ನಿಲ್ದಾಣದಲ್ಲಿ ಒಂದು ಬಸ್ ಕೂಡ ಕಾಣಲಿಲ್ಲ. ಬೀದರ್ನ ಅಂಬೇಡ್ಕರ್ ವೃತ್ತ ಹತ್ತಿರ ಮೊದಲು ಜಮಾಯಿಸಿದ ಎಲ್ಲ ಸ್ವಾಭಿಮಾನಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಾದಿಗಳು, ಅಂಬೇಡ್ಕರ್ ಅನುಯಾಯಿಗಳು ಬೀದರ್ನ ಪ್ರತಿಯೊಂದು ಮುಖ್ಯ ರಸ್ತೆ ವೃತ್ತಗಳಲ್ಲಿ ಸಂಚರಿಸಿ ಅಮಿತ್ ಶಾ ವಿರುದ್ಧ ಧಿಕ್ಕಾರ ಕೂಗಿದ್ರು. ಅಲ್ಲಿ ಇಲ್ಲಿ ತೆರೆದಿದ್ದ ಒಂದಿಷ್ಟು ಅಂಗಡಿಗಳ ಹತ್ತಿರ ಅಂಬೇಡ್ಕರ್ ಅನುಯಾಯಿಗಳು ಹೋಗಿ ಅವರ ಮನವೊಲಿಸಿ ಬಂದ್ಗೆ ಸಹಕರಿಸುವುದಾಗಿ ಮನವಿ ಕೂಡ ಮಾಡಿದಾಗಲೂ ಕೂಡ ಒಳ್ಳೆಯ ಸಹಕಾರ ಬೀದರ್ ಜನತೆ, ವ್ಯಾಪಾರಸ್ಥರಿಂದ ದೊರಕಿದಂತೂ ನಿಜ. ಬೀದರ್ ಅಂಬೇಡ್ಕರ್ ವೃತ್ತ, ಬಸವೇಶ್ವರ ವೃತ್ತ, ಮೈಲೂರು, ಗುಂಪಾ, ನೌಬಾದ್, ಶಿವನಗರ, ಚಿದ್ರಿ ಹೀಗೆ ಬೀದರ್ನ ಎಲ್ಲಾ ಭಾಗಗಳಲ್ಲಿಯೂ ಕೂಡ ಬಂದ್ಗೆ ಒಳ್ಳೆಯ ಪ್ರತಿಕ್ರಿಯೆ ದೊರಕಿದಂತೂ ನಿಜ. ಇನ್ನು ಬೀದರ್ನ ಅಂಬೇಡ್ಕರ್ ವೃತ್ತ ಬಳಿ ನೆರೆದ ಎಲ್ಲ ಅಂಬೇಡ್ಕರ್ ಅನುಯಾಯಿಗಳು, ಸ್ವಾಭಿಮಾನಿ ಅಂಬೇಡ್ಕರ್ ವಾದಿಗಳು ಅಮಿತ್ ಶಾ ರಾಜೀನಾಮೆಗೆ ಆಗ್ರಹ ಮಾಡಿದ್ರು. ಅಮಿತ್ ಶಾ ಫೋಟೋಗೆ ಚಪ್ಪಲಿಯಿಂದ ಹೊಡೆಯುವ ಮೂಲಕ, ಅಮಿತ್ ಶಾ ಭಾವಚಿತ್ರ ಸುಡುವ ಮೂಲಕ ಸತ್ತಾನಪ್ಪೋ ಸತ್ತಾನೋ ಅಮಿತ್ ಶಾ ಸತ್ತಾನೋ ಶಾ ಸತ್ತಾನೋ ಎಂದು ಬೊಬ್ಬೆ ಹೊಡೆದು ಅಂಬೇಡ್ಕರ್ ಅನುಯಾಯಿಗಳು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ರು. ಈ ಕುರಿತಾಗಿ ಸ್ವಾಭಿಮಾನಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಾದಿಗಳ ಹೋರಾಟ ಸಮಿತಿ ಜಿಲ್ಲಾ ಘಟಕದ ಅಧ್ಯಕ್ಷರಾಗಿರುವ ಉಮೇಶ್ ಕುಮಾರ್ ಸೊರಳಿಕರ್ ಅವರು ಮಾತನಾಡಿ, ಪ್ರಜಾಪ್ರಭುತ್ವದ ದೇಗುಲದಲ್ಲಿಯೇ ನಿಂತುಕೊಂಡು ಕೇಂದ್ರ ಸರ್ಕಾರದ ಗೌರವಾನ್ವಿತ ಮತ್ತು ಸಂವಿಧಾನಾತ್ಮಕ ಹುದ್ದೆಯಲ್ಲಿರುವ ಗೃಹ ಮಂತ್ರಿ ಅಮಿತ್ ಶಾ ಅವರು ಡಾಕ್ಟರ್ ಅಂಬೇಡ್ಕರ್ ಅವರನ್ನ ವ್ಯಂಗ್ಯ ಮತ್ತು ಹಾಸ್ಯದ ರೂಪದಲ್ಲಿ ಅವಮಾನಿಸಿದ್ದಾರೆ. ಯಾವ ಸಂವಿಧಾನದ ಮೂಲಕ ಉನ್ನತ ಹುದ್ದೆಯಲ್ಲಿರುವ ಅಮಿತ್ ಶಾ ಅದೇ ಸಂವಿಧಾನದ ನಿರ್ಮಾತ ಬಾಬಾ ಸಾಹೇಬರನ್ನ ಅವಹೇಳನ ಮಾತನಾಡಿದ್ದಾರೆ. ತಮ್ಮ ಹುದ್ದೆಯ ಘನತೆಯನ್ನ ಮೀರಿದ ಅಮಿತ್ ಶಾ ಪ್ರಜ್ಞಾಪೂರ್ವಕವಾಗಿ ಆಡಿದ ಮಾತು ಅವರನ್ನ ಮುನ್ನಡೆಸುತ್ತಿರುವ ಈ ಒಂದು ಆರ್ಎಸ್ಎಸ್ ಮತ್ತು ಸಂಘ ಪರಿವಾರದ ಮನಸ್ಥಿತಿ ಎದೆಯಲ್ಲಿ ಅದುವಿಟ್ಟುಕೊಂಡು ಅಂತರಾಳದ ಮಾತಿದಾಗಿದೆ. ಇದರಿಂದಾಗಿ ಬಾಬಾ ಸಾಹೇಬರನ್ನ ನಮ್ಮ ಹೃದಯದಲ್ಲಿ ಇಟ್ಟುಕೊಂಡು ಆರಾಧಿಸುತ್ತಿರುವ, ಅನುಸರಿಸುತ್ತಿರುವ ಕೋಟ್ಯಾಂತರ ಭಾರತೀಯರಿಗೆ ಅಂಬೇಡ್ಕರ್ ಅನುಯಾಯಿಗಳೇನು ಅಂಬೇಡ್ಕರ್ ಅನುಯಾಯಿಗಳಿಗೆ ಇದರಿಂದಾಗಿ ಬಾಬಾ ಸಾಹೇಬರನ್ನ ತಮ್ಮ ಹೃದಯದಲ್ಲಿ ಇಟ್ಟುಕೊಂಡು ಆರಾಧಿಸುತ್ತಿರುವ, ಅವರನ್ನ ಅನುಸರಿಸುತ್ತಿರುವ ಅದೆಷ್ಟೋ ಕೋಟ್ಯಾಂತರ ಭಾರತೀಯರಿಗೆ, ಅಂಬೇಡ್ಕರ್ ಅನುಯಾಯಿಗಳಿಗೆ ನೋವುಂಟಾಗಿದೆ. ಗೃಹ ಮಂತ್ರಿ ಅಮಿತ್ ಶಾ ಅವರ ಹೇಳಿಕೆಯನ್ನ ಖಂಡಿಸಿ ಈಗಾಗಲೇ ಇಡೀ ದೇಶದಾದ್ಯಂತ ಪ್ರತಿರೋಧ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಸಮಾನತೆಯನ್ನ ಬಯಸುವ, ಸಂವಿಧಾನವನ್ನ ಗೌರವಿಸುವ ಕೋಟ್ಯಾಂತರ ಜನರು ಒಂದು ವಾರದಿಂದ ಬೀದಿಗಿಳಿದು ಅಮಿತ್ ಶಾ ಅವರ ರಾಜೀನಾಮೆಗೆ ಆಗ್ರಹಿಸಿ ವಿವಿಧ ರೀತಿಯ ಹೋರಾಟಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಅದೇ ರೀತಿ ಬೀದರ್ ಜಿಲ್ಲೆಯಲ್ಲಿಯೂ ನಮ್ಮ ಸ್ವಾಭಿಮಾನಿ ಡಾಕ್ಟರ್ ಅಂಬೇಡ್ಕರ್ ವಾದಿಗಳ ಜೊತೆಗೆ ವಿವಿಧ ದಲಿತ ಪರ ಸಂಘಟನೆ ಮುಖಂಡರಿಂದ ಪ್ರಗತಿಪರ ಸಂಘಟನೆಯವರು ಕೂಡ ಹಲವು ರೀತಿಯ ಹೋರಾಟದಲ್ಲಿ ತೊಡಗಿಸಿಕೊಂಡಿದ್ದು, ಬೀದರ್ ನಗರದಲ್ಲಿಯೂ ಪ್ರತಿಭಟನಾ ಮೆರವಣಿಗೆಗಳು ಕೂಡ ನಡೆದಿವೆ. ಈ ಹೋರಾಟದ ಮುಂದುವರೆದ ಭಾಗವಾಗಿಯೇ ಜಿಲ್ಲೆಯ ಅಲ್ಪಸಂಖ್ಯಾತ, ಹಿಂದುಳಿದ ದಲಿತ ಸಂಘಟನೆಯವರು, ಕಾರ್ಮಿಕ, ರೈತ, ಮಹಿಳಾ, ಬಸವಪರ ಸಂಘಟನೆಯವರು, ಸಮಾನತೆ ಮತ್ತು ಸಂವಿಧಾನದ ಸಂರಕ್ಷಣೆ ಬಯಸುವ ಚಿಂತಕರ ಸಹಭಾಗಿತ್ವದೊಂದಿಗೆ ಅಮಿತ್ ಶಾ ಅವರನ್ನ ಸಚಿವ ಸಂಪುಟದಿಂದ ವಜಾಗೊಳಿಸಿ ಅವರನ್ನ ಬಂಧಿಸಲು ಆಗ್ರಹಿಸಿ ಸ್ವಾಭಿಮಾನಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಾದಿಗಳ ಹೋರಾಟ ಸಮಿತಿ ಬೀದರ್ ವತಿಯಿಂದ ಇವತ್ತು ಬೀದರ್ ಬಂದ್ ಕರೆ ನೀಡಿದ್ದು, ಬೀದರ್ ಬಂದ್ಗೆ ಎಲ್ಲಾ ವ್ಯಾಪಾರಸ್ಥರು, ಅಂಗಡಿ ಮುಗ್ಗಟ್ಟು ಸಂಘ ಸಂಸ್ಥೆಯ ಮುಖಂಡರು, ಅಲ್ಪಸಂಖ್ಯಾತ ಬಾಂಧವರು, ಹಿಂದುಳಿದ ವರ್ಗದವರು, ಶೋಷಿತ ವರ್ಗದವರು ಎಲ್ಲರೂ ಕೂಡ ಒಂದು ರೀತಿಯಲ್ಲಿ ಒಳ್ಳೆಯ ಬೆಂಬಲವನ್ನು ಸೂಚಿಸಿದ್ದಾರೆ. ಅದಕ್ಕಾಗಿ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸುವುದಾಗಿ ತಿಳಿಸಿದರು. ಈ ವೇಳೆ ಗೌರವ ಅಧ್ಯಕ್ಷರಾದ ರಾಜ್ಕುಮಾರ್ ಮೂಲ್ಭಾರತಿ, ಗೌರವ ಅಧ್ಯಕ್ಷರಾದ ಚಂದ್ರಕಾಂತ್ ನಿರಾಟೆ, ಗೌರವ ಅಧ್ಯಕ್ಷರಾದ ಕಲ್ಯಾಣರಾವ್ ಭೋಸಲೆ, ಕಾರ್ಯಾಧ್ಯಕ್ಷರು ಅಭಿ ಕಾಳಿ, ಉಪಾಧ್ಯಕ್ಷರಾದ ಅಂಬರೀಶ್ ಕುದ್ರೆ, ಕಾರ್ಯಾಧ್ಯಕ್ಷರಾದ ವಿಷ್ಣುವರ್ಧನ್ ವಾಲ್ದೊಡ್ಡಿ, ಪ್ರಧಾನ ಕಾರ್ಯದರ್ಶಿ ಮಹೇಶ್ ಗೋರ್ನಾಳ್ಕರ್, ರಾಜ್ಕುಮಾರ್ ಶಿಂದೆ ಉಪಾಧ್ಯಕ್ಷರು, ರಾಜ್ಕುಮಾರ್ ಡೋಂಗ್ರೆ ಉಪಾಧ್ಯಕ್ಷರು, ಸಂಜಯ್ ಭೋಸ್ಲೆ ಉಪಾಧ್ಯಕ್ಷರು, ಸಂಜೀವ್ ಕುಮಾರ್ ಮೇತ್ರೆ ಉಪಾಧ್ಯಕ್ಷರು, ಕಾರ್ಯದರ್ಶಿ ಪವನ್ ಮಿಠಾರೆ, ಮಾರುತಿ ಸೂರ್ಯವಂಶಿ ಉಪಾಧ್ಯಕ್ಷರು, ರಾಜ್ಕುಮಾರ್ ಭಾವಿಕಟ್ಟಿ ಉಪಾಧ್ಯಕ್ಷರು, ರಾಜ್ಕುಮಾರ್ ಗುನ್ನಳ್ಳಿ ಉಪಾಧ್ಯಕ್ಷರು, ಸಂತೋಷ್ ಎಣ್ಕೂರೆ ಕಾರ್ಯದರ್ಶಿ, ಕಾರ್ಯದರ್ಶಿ ವಿಶಾಲ್ ಹೊನ್ನ, ಹರ್ಷಿತ್ ದಾಂಡೇಕರ್, ಪ್ರಕಾಶ್ ರಾವಣ್, ಗೌತಮ್ ಬಗದಲ್ಕರ್, ಜಗನ್ನಾಥ ಹೊನ್ನ, ರವಿ ಭೂಸಂಡೆ, ಪ್ರಕಾಶ್ ಹಳ್ಳಿಕೇಡ್, ವಿನೀತ್ ಗಿರಿ, ಶ್ರೀಮತಿ ಗಂಗಮ್ಮ ಫುಲೆ ಮಹಿಳಾ ಮುಖಂಡರು, ಅಂಬೇಡ್ಕರ್ ಬಹುದೇ ಸಂಘಟನಾ ಕಾರ್ಯದರ್ಶಿ ರಾಹುಲ್ ಢಾಂಗೆ, ಸಂಘಟನಾ ಕಾರ್ಯದರ್ಶಿ ಸೇರಿದಂತೆ ಆಯಾ ತಾಲೂಕಿನ ಮುಖಂಡರು ಈ ಒಂದು ಬೀದರ್ ಬಂದ್ ಹಿನ್ನೆಲೆಯ ಆ ಒಂದು ಹೋರಾಟದಲ್ಲಿ ಭಾಗಿಯಾಗಿದ್ದರು. ಜೊತೆಗೆ ಈ ಒಂದು ಬೀದರ್ ಬಂದ್ ಪ್ರತಿಭಟನಾ ಮೆರವಣಿಗೆಯಲ್ಲಿ ಅಮೃತ ಎಸ್ ಮೊಳಕೆರೆ ಜಿಲ್ಲಾಧ್ಯಕ್ಷರು, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಸರ್ಕಾರಿ ಅರೆ ಸರ್ಕಾರಿ ನೌಕರರ ಸಂಘದವರು, ಮುಬಶಿರ್ ಶಿಂದೆ ಅವರು, ಸೈಯದ್ ವಹೀದ್ ಲಖನ್ ಅವರು, ಸರ್ಫರಾಜ್ ಹಶ್ಮಿ, ವಿಠಲ್ ದಾಸ್ ಪ್ಯಾಗೆ ಅವರು, ಬಾಬುರಾವ್ ಹೊನ್ನ ಅವರು, ಕಪಿಲ್ ಗೋಡ್ಬೋಲೆ ಅವರು ಹಾಗೂ ಅಜೀಜ್ ಮುನ್ನಾ ಅವರು ಕೂಡ, ಪ್ರದೀಪ್ ಜಂಜೀರೆ, ಹುಗ್ಗೆ ಪಾಟೀಲ್, ರಾಜ್ಕುಮಾರ್ ಗುನ್ನಳ್ಳಿಕರ್, ಪಂಡಿತ್ ಚಿದ್ರಿ, ರಾಜ್ಕುಮಾರ್ ಪ್ರಸಾದೆ, ಸಿದ್ಧಾರ್ಥ ನಾಟೇಕರ್, ಶಾಮಣ್ಣ ಬೆಂಬೊಳಗಿ, ತುಕಾರಾಂ ಚಿಮಕೋಡೆ, ಆರ್ಪಿ ರಾಜ, ಸಂತೋಷ್ ಜೋಳದಾಪಕೆ, ವಿಜಯಕುಮಾರ್ ಹಿಪ್ಪಳಗಾಂವ್, ಜೈಶೀಲ್ ಮೀರಾಗಂಜ್ ಸೇರಿದಂತೆ ಇನ್ನಿತರರು ಈ ಒಂದು ಬೀದರ್ ಬಂದ್ ಪ್ರತಿಭಟನೆಗೆ ಎಲ್ಲರೂ ಸಾಥ್ ನೀಡಿದರು.
ಹಲೋ, ಇದೀಗ ಬಂದಿರತಕ್ಕಂತ ವೇದಿಕೆ ಕಾರ್ಯಕ್ರಮ ಪ್ರಾರಂಭವಾಗಿದೆ. ತಮ್ಮ ತಮ್ಮ ವಾಹನಗಳು ಅಲ್ಲೇ ಒಂದ್ ಕಡೆ ನಿಲ್ಲಿಸಬೇಕಾಗಿ.
ನಮ್ಮ.
ಸಿಕ್ಕಿದೆವು ಗೊತ್ತಾಗ ಬಸ್ ಸ್ಟ್ಯಾಂಡ್.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
जय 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 भीम, जय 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 भीम, जब तक सूरज चांद रहेगा, जब तक सूरज जय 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 भीम, सत्तानप्पा सत्तानो, सत्तानप्पा सत्तानो, जय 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 भीम।
जो टकराएगा मिट्टी में मिल जाएगा। रस सलट रस सलटो बाबा साहब, बोलो भीम भगवान के।
ಈ ಶಾಂತಿಯುತ ಒಂದು ಬೀದರ್ ತಾವೆಲ್ಲರೂ ಅವರು ಏನೋ ಅವಹೇಳನಕಾರಿ ಪದಗಳನ್ನ ಬಳಸಿದ್ದಾರೆ ಎಂದು ನಾವು ಕೂಡ ಜಾಗ ಇರಲ್ಲ. ದಯಮಾಡಿ ದಯಮಾಡಿ ಮಾ
ಸೋನು, ನೀ ಫೋಟೋ ತಗೊಂಡಲ್ಲಿ ಹಿಂದ್ಗಡೆ ಹೋಗು, ಹಿಂದ್ಗಡೆ ಹೋಗು. ಗ್ರಾಮೀಣ ಊರುಗಳಿಂದ ಜನರು ಬರ್ತಾ ಇದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಬರ್ಬಾರ್ದು, ವೇದಿಕೆ ಮೇಲೆ ಬರ್ಲಿಕ್ಕೆ ಯಾರಿಗೂ ಅವಕಾಶ ಇಲ್ಲ. ವೇದಿಕೆ ಮೇಲೆ ಇದ್ದವರು ಎಲ್ಲರೂ ವೇದಿಕೆ ಕೆಳಗಡೆ ಹೋಗ್ಬೇಕಂತೇಳಿ ನಾನು
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಮಂತ್ರಿ ಅಮಿತ್ ಶಾಗೆ ಧಿಕ್ಕಾರ, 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 ಅಮಿತ್ ಶಾಗೆ ಧಿಕ್ಕಾರ, ಗೃಹಮಂತ್ರಿ ಅಮಿತ್ ಶಾಗೆ ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು, ಅಮಿತ್ ಶಾ ಸೂಳಿ ಮಗನಿಗೆ ಬೇಕೇ ಬೇಕು.
ನೀರು ಕೆಳಗೆ.
ಇವತ್ತಿನ ದಿವಸ ಸ್ವಾಭಿಮಾನಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಮಿತಿ ವತಿಯಿಂದ ಏನಿದು ಕಾರ್ಯಕ್ರಮ ಯಶಸ್ಸಾಗಿದೆ ಬೀದರ್ ಬಂದ್ ಕರೆ. ಈ ಕರೆ ಮುಖಾಂತರ ನಾವು ರಾಷ್ಟ್ರ ಅಂದರೆ ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆ ನೀಡ್ಲಕ್ಕೆ ಬಯಸ್ತೀವಿ. ಇವತ್ತಿದು ಬೀದರ್ ಬಂದ್ ಕರೆ ಅಲ್ಲ, ಇಡೀ ಭಾರತ ಬಂದ್ ಕರೆ ಅಂದ್ರೂ ತಪ್ಪಾಗಲ್ಲ. ಯಾಕಂದರೆ ನಾ ಇದು ಗಡಿ ಭಾಗದಲ್ಲಿ ಮಹಾರಾಷ್ಟ್ರ ಮತ್ತು ತೆಲಂಗಾಣ ಗಡಿ ಭಾಗದಲ್ಲಿ ಇರ್ತಕ್ಕಂಥ ಈ ಬೀದರ್ ಜಿಲ್ಲೆ ಏನಿವತ್ತು ಬಂದ್ ಕರೆ ಇತ್ತು, ಇಡೀ ಕರ್ನಾಟಕ ರಾಜ್ಯ ತಿರುಗಿ ನೋಡಂಗೆ ಈ ಬಂದ್ ಕರೆಯನ್ನು ಕೊಟ್ಟಿದೆ. ಇದಕ್ಕೆಲ್ಲರೂ ಸಹಕಾರ ಮಾಡಿದಂಥ ಎಲ್ಲರಿಗೆ ನನ್ನ ಅವರಿಗೆ ಅಭಿನಂದಿಸ್ತಾ, ಮತ್ತು ಮುಂದಿನ ದಿವಸದಲ್ಲಿ ಈ ಮುಂದೆ ನಾವು ಏನು ಕಾರ್ಯರೂಪಿಸಬೇಕು, ಈ ಕೇಂದ್ರ ಸರ್ಕಾರ ಸಂಪುಟ ಸ ಸಚಿವನಿಂದ ಈ ಗೃಹ ಮಂತ್ರಿ ರಾಜೀನಾಮೆ ಕೊಡ್ತಾ ಇಲ್ಲ, ಕ್ಷಮೆ ಕೇಳ್ತಾ ಇಲ್ಲ, ಇದ್ರದ್ದು ವ್ಯವಸ್ಥೆ ಏನು ಮಾಡಬೇಕು ಅನ್ನೋದನ್ನು ನಮ್ಮ ಸ್ವಾಭಿಮಾನಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಮಿತಿಯಿಂದ ಮೀಟ್ ಒಂದು ಸಭೆ ಕರಿತೀವಿ. ಸಭೆ ಕರೆದು ಮುಂದಿನ ನಡೆ ನಿರ್ಣಯ ಏನು ಮಾಡಬೇಕು ಅನ್ನೋದನ್ನು ನಾವುಗಳು ನಿರ್ಣಯ ತಗೊಂಡು ಮುಂದಿನ ದಿನದಲ್ಲಿ ಕಾರ್ಯರೂಪಿಸ್ತೀವಿ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಉಮೇಶ್ ಕುಮಾರ್ ಸೋರಳಿಕರ್, ಸ್ವಾಭಿಮಾನಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೋರಾಟ ಸಮಿತಿ ಅಧ್ಯಕ್ಷರು.
ಈಗ ಬೀದರ್ ಬಂದ್ ಸರ್, ಬೆಳಗ್ಗೆಯಿಂದ ನೋಡ್ತಾ ಇದ್ದೇವೆ ಬಹಳಷ್ಟು ಜನ ಎಲ್ಲಾ ಅಂಗಡಿ ಮುಗ್ಗಟ್ಟುಗಳು. ನೀವು ಬೀದರ್ ಕಂದ್ ಬಂದ್ ಕರೆ ನೀಡಿದಾಗ ನಿಮ್ಗೆ ಏನ್ ಅನ್ಸಿತ್ತು? ಲೈಕ್ ಎಲ್ಲರೂ ಸಹಕಾರ ನೀಡ್ತಾರಾ ಹೆಂಗೆ ಅಂತ ಕೇರ್
ನೂರಕ್ಕೆ ನೂರಕ್ಕೆ ನೂರು ಪರ್ಸೆಂಟು ನಮ್ಮ ಜೊತೆ ಜನ ಇದೆ. ಆಲ್ರೆಡಿ ನಾವೆಲ್ಲ ಜನರ ಜೊತೆ ಮಾತಾಡಿದ್ದೀವಿ, ಎಲ್ಲ ಸಮುದಾಯ ಜೊ ಲೀಡ್ರ್ ಜೊತೆ ಮೀಟಿಂಗ್ ಮಾಡಿ ನಾವೊಂದು ಡೇಟ್ ನಿಗದಿ ಮಾಡಿದ್ದೀವಿ. ಒಂಬತ್ತನೇ ತಾರೀಕು ಜನವರಿ ದಿವಸ ಬಂದ್ ಮಾಡಬೇಕು ಅಂತ. ನಿಮ್ಮ ಪ್ರತಿಕ್ರಿಯೆ ಏನಿದೆ ಅಂದರೆ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಸಹಕಾರ ಇದೆ ಅಂದಾಗೆ ನಾವು ಬಂದ್ ಮಾಡಿದ್ದೀವಿ. ಅವ್ರ ಮೇಲೆ ಆತ್ಮವಿಶ್ವಾಸ ಇಟ್ಕೊಂಡೇ ಬಂದ್ ಮಾಡಿದ್ದೀವಿ.
ಗಾಂಜಾ ಗಂಜಾ
ಎಲ್ಲರಿಗೆ ನಾವು ಒಂದು ನೂರು ಲೆಟರ್ಗಳನ್ನು ಮಾಡಿ ಆಲ್ರೆಡಿ ಗಾಂಧಿಗಂಜ್ ಅಡತ್ ಮಾಲೀಕರು ಅಥವಾ ಯೂನಿಯನ್ ಲೀಡರ್ಸು, ತರಕಾರಿ ಮಾರ್ಕೆಟು, ಮುಸ್ಲಿಂ ಬಾಂಧವರಿಗೆ, ಕ್ರಿಶ್ಚಿಯನ್ ಬಾಂಧವರಿಗೆ, ನಾವೆಲ್ಲ ಧರ್ಮದ ಗುರುಗಳಿಗೆ ಹಿಡ್ಕೊಂಡು ಎಲ್ಲರಿಗೆ ಲೆಟರ್ ಮಾಡಿ ನಾವು ಒಂದಿಲ್ಲದ್ರೆ ಇದು ಯಶಸ್ವಿ ಮಾಡಿದ್ದೀವಿ ಕಾರ್ಯಕ್ರಮ.
ಎಷ್ಟು ಟೀಮ್ ಸರ್ ನಿಮ್ಮ ಜೊತೆ ಇನ್ವಾಲ್ವ್ ಇತ್ತು ಇದರಲ್ಲಿ?
ಇದರೊಳಗಡೆ ಸುಮಾರು ನಾವು ನಾವು ಸುಮಾರು
ಈಗ ಅಲ್ಲೆಲ್ಲ ಲೈವಲ್ಲಿ ನೋಡಿದ್ದೀವಿ ಅಲ್ಲೆಲ್ಲ ಮುಖ್ಯ ರಸ್ತೆ ವೃತ್ತಗಳಲ್ಲೆಲ್ಲ ಟೀಮ್ ಮಾಡ್ಕೊಂಡು.
ನಾವು ನಾವೊಂದು ನಾಲ್ಕು ಟೀಮ್ಗಳಿದ್ದೀವಿ ಮೇಡಮ್ ಅವರೇ. ನಾವು ಸುಮಾರು ನಾಲ್ಕು ಟೀಮ್ಗಳು, ಒಂದು ಮೈಲೂರು ರೋಡು, ಒಂದು ನೌಬಾದು, ಒಂದು ಓಲ್ಡ್ ಸಿಟಿ, ಒಂದು ಜನವಾಡ ರೋಡು, ಮುಖ್ಯ ರಸ್ತೆಗಳನ್ನು ನಾವೆಲ್ಲ ಫಾಲೋಅಪ್ ಮಾಡಿ ನಮ್ಮ ಪೊಲೀಸ್ ಇಲಾಖೆಯವರ ಸಹಕಾರದೊಂದಿಗೆ ನಾವು ಹೋಗಿ ಎಲ್ಲರಿಗೂ ಎಲ್ಲೋದ್ರೆ ಯಾವುದೇ ಫೋರ್ಸೆಬಲಿಯಾಗಿ ನಾವು ಮುಚ್ಚಂಥ ಕೆಲಸ ಮಾಡಿಲ್ಲ. ಅವರೇ ಸ್ವಯಂ ಪ್ರೇರಣೆಯಿಂದ ಮುಚ್ಕೊಂಡು ಅವರು ಆ ಅಂಗಡಿ ಮುಕ್ಕಟ್ಟುಗಳನ್ನು ಆಲ್ರೆಡಿ ಮುಚ್ಕೊಂಡೇ ಇದ್ದಿದ್ದರು ಮೇಡಮ್.
ಈಗ ನಡೆ ಮುಂದಿನ ನಡೆ
ಮುಂದಿನ ನಡೆ ನಾವುಗಳನ್ನು ಸಭೆ ಕರಿತೀರಿ, ಸಭೆ ಕರೆದು ಎಲ್ಲ ನನ್ನ ಪದಾಧಿ ಬೀದರ್ ಜಿಲ್ಲೆಯಲ್ಲಿ ಸಭೆ ಕರಿತೀವಿ ನಾವು ಸ್ವಾಭಿಮಾನಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಮಿತಿ ವತಿಯಿಂದ.
ಇಲ್ಲಿ ಬೀದರ್ ಜಿಲ್ಲೆ
ನಮ್ಮದೆಲ್ಲ ಪದಾಧಿಕಾರಿಗಳ ನಿರ್ಣಯಂತೆ ಮುಂದಿನ ಏನು ನಡೆ, ನಮ್ಮ ನಡೆ ಯಾವ ರೀತಿ, ಏನು ಶಾಸಕರ ಮನೆ ಮುಂದೆ ಧರಣ ಕೊಡಬೇಕು, ಪ್ರತಿಭಟಿಸಬೇಕು. ಈಗ ಆಲ್ರೆಡಿ ಇಪ್ಪತ್ನಾಲ್ಕನೇ ತಾರೀಕು ಡಿಸೆಂಬರ್ ಅಂತೂ ನಾವು ಪ್ರತಿಭಟನೆ ಮಾಡಿದ್ದೀವಿ, ಇನ್ನೂ ಕ್ಷಮೆ ಕೇಳಿಲ್ಲ. ಮತ್ತು ಇವತ್ತು ನಾವು ಬೀದರ್ ಬಂದ್ ಕರೆ ಕೊಟ್ಟಿದ್ದೀವಿ. ಇನ್ನು ಇನ್ನೂ ಒಂದು ಎರಡು ದಿವಸ ನೋಡ್ತೀವಿ, ಏನಾದರೂ ರಾಜೀನಾಮೆ ಬರ್ತದೋ ಅಥವಾ ಕ್ಷಮೆ ಕೇಳ್ತಾರೋ. ಬರಲಿಲ್ಲ ಅಂದರೆ ಮೂರನೇ ದಿವ್ಸಿಗೆ ಒಂದು ಸಭೆ ಕರೆದು ನಾವು ಪತ್ರಿಕೆ ಮುಖಾಂತರ ನಾವು ಏನು ಮುಂದಿನ ನಡೆ ಅಂತ ಹೇಳ್ತೀವಿ. ಓಕೆ, thank you.
ಇಲ್ಲಿ ತೋರಿಸ್ತಾರೆ ವಿನಃ ಬೇರೆ ಯಾರು ಕೂಡ ಯಾವ ಸಮುದಾಯದ ಅಂದ್ರೆ ಬ- ಅಂಬೇಡ್ಕರ್ ಆಗಿರ್ಬೋದು, ಸಂವಿಧಾನ ಆಗಿರ್ಬೋದು, ಬರೀ ದಲಿತರಿಗೆ ಅಷ್ಟೇ ಸೀಮಿತ ಇದೆಯಾ ಹೆಂಗೆ ಅಂತ?
ಹದಿನೆಂಟನೇ ತಾರೀಕು ಡಿಸೆಂಬರ್ ಅವರೇನು ಅವಹೇಳನಕಾರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಮಾತನಾಡಿದರು. ಮಾರನೇ ದಿವಸ ಕಾಂಗ್ರೆಸ್ ಪಕ್ಷದಾಗ ಯಾರೂ ದಲಿತರಲ್ಲ, ಎಲ್ಲರೂ ಅದರ್ ಕಾಸ್ಟು ಮತ್ತೊಬ್ಬರು ಎಲ್ಲ ಪ್ರೊಟೆಸ್ಟ್ ಮಾಡಿದರು. ಅದರ ಬೆನ್ನಿಂದೆ ಉತ್ತರ ಪ್ರದೇಶ, ಬಿಹಾರದಲ್ಲಿ ಎಲ್ಲ ಸಮುದಾಯ ಕೋಮ ಜನರು ಬೀದಿಗಿಳಿದು ಇದು ಮಾಡಿದ್ರು. ಇವತ್ತು ಒಂಬತ್ತನೇ ಬಂದ್ ಕರೆಗೆ ನಾವೆಲ್ಲಿ ನಾನು ಅಧ್ಯಕ್ಷನಾಗಿ ನಮ್ಮ ಸಮುದಾಯದ ಪರವಾಗಿ ನಾನು ಒಬ್ಬನೇ ಮಾತಾಡಿದ್ದೀನಿ, ಮಿಕ್ಕಿದ ಎಲ್ಲ ಸಮುದಾಯದವ್ರು ಬಂದು ಅದರೊಳಗೆ ಜಂಟಿಯಾಗಿ ನಾವು ಭಾಗಿ ಇದ್ದೀವಿ ಅಂತ ಜನರು ಕರ್ಕೊಂಡು ಬಂದು ಪ್ರತಿಕ್ರಿಯೆಯನ್ನು ತೋರಿಸಿದ್ದಾರೆ. ನಾವೊಬ್ಬರೇ ದಲಿತರು ಒಬ್ಬರೇ ಮಾಡ್ತಾ ಇಲ್ಲ, ಇದು ಎಲ್ಲ.
ಯಾವ್ಯಾವ ಸಮುದಾಯದಲ್ಲಿ ಇದ್ದಾರೆ ಸರ್?
ಇವತ್ತು ನಮಗೇನು ನಲವತ್ತೈವತ್ತು ಸಂಘಟನೆಗಳೇನು ಕೊಟ್ಟಿದ್ದಾವೆ, ಮುಸ್ಲಿಂ ಸಮುದಾಯ ಇದೆ, ಕ್ರಿಶ್ಚಿಯನ್ ಸಮುದಾಯ ಇದೆ, ಮಾದಿಗ ಸಮುದಾಯ ಇದೆ, ಕುರುಬ ಸಮುದಾಯ, ಕಬ್ಬುಲಿಗೆ ಎಲ್ಲ ಸಮುದಾಯದವರು ಬಂದು ನಮ್ಗೆ ಬೆಂಬಲ ಸೂಚಿಸಿದಾರಂತೆ ಇವತ್ತು ಯಶಸ್ಸಾಗಿದೆ ಕಾರ್ಯಕ್ರಮ.